ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ನಾನು ಯಶು. ಯಾರೇನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆ ಗಂಟೆ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನಿವತ್ತು ಬಂದಿರೋದು ಹಾಸನಾಂಬ ಕಲಾಕ್ಷೇತ್ರಕ್ಕೆ. ಸೊ ಇವತ್ತು ಬಂಗಾರದ ಜೋಡಿ ಈವೆಂಟ್ ಇತ್ತು. ಸೊ ಪ್ರೋಗ್ರಾಮಿಗೆ ಅಂತ ಬಂದಿದೆ. ಪಾಸ್ ಇಸ್ಕೊಂಡಿದ್ವಿ. ಪಾಸ್ ಇದ್ದರೆ ಮಾತ್ರ ಎಂಟ್ರಿ ಒಳಗಡೆ. ಸೊ ಇವಾಗ ಪಾಸೆಲ್ಲ ಇಸ್ಕೊಂಡು ಒಳಗಡೆ ಬಂದ್ವಿ. ಒಳಗಡೆ ಮಕ್ಕಳಿಗೆಲ್ಲ ಬಿಸ್ಕೆಟು ಹಾಗೆ ನೀರೆಲ್ಲ ಕೊಟ್ಟು. ಸೊ ನಮಗೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬರೋಕ್ಕೆ ಹೇಳಿದ್ರು. ನಾವು ಒಂಬತ್ತು ಗಂಟೆಗೆ ಬಂದು ಸೊ ಇವ್ರು ಪ್ರೋಗ್ರಾಮ್ ಸ್ಟಾರ್ಟ್ ಮಾಡಿಸ್ರೆ ಹತ್ತು ಗಂಟೆ ಆಯಿತು. ಬಂದು ಇಲ್ಲಿ ಒಬ್ಬರು ಆ್ಯಂಕರ್ ಮಾಡ್ತಾಯಿದ್ದಾರೆ. ಸೊ ಈಗ ಆ್ಯಂಕರ್ ಮಾಡೋದಕ್ಕೆ ನಮಗೆ ಪ್ರಿಯಾಂಕಾ ಮ್ಯಾಮ್ ಹಾಗೆ ಹಿತೈಷಿ ಪ್ಯಾಕು ಪ್ಯಾಕು ಅಂತಾರಲ್ಲ, ಸೊ ಅವ್ರು ಬರ್ತಾರೆ. ನಿರಂಜನ್ ಬರಬೇಕಿತ್ತು, ನಿರಂಜನ್ ಆಬ್ಸೆಂಟ್ ಅಂತ ಹೇಳಿ. ಇವಾಗ ಇವರಿಬ್ಬರು ಬಂದು ಡ್ಯಾನ್ಸೆಲ್ಲ ಆಡಿ ಜನಗಳಿಗೆ ಸ್ವಲ್ಪ ಕಾಲು ಎಳೆಯೋದು ಅದೆಲ್ಲ ಮಾಡ್ತಾಯಿದ್ರು. ಸ್ವಲ್ಪ ಆ ಥರ ಈ ಥರ ಅಂತ ಮಾತಾಡ್ಕೊಂಡು ಜನಗಳಿಗೆ ರೇಗಿಸೋದು ಆ ಥರ ಎಲ್ಲ ಮಾಡ್ತಾಯಿದ್ರು. ಸೊ ಇವರಿಬ್ಬರು ನೋಡ್ತಾ ಇರೋದು ಇದೇ ಫಸ್ಟ್ ಟೈಮು. ಸೊ ತುಂಬಾ ಖುಷಿ ಆಯಿತು ಇವರಿಬ್ಬರನ್ನ ಈ ಥರ ನೋಡ್ತಾ ಇರೋದು.
ಮೊದಲನೇ ಚೀಟಿ ತೆಗಿತಾ ಇದ್ದಾರೆ. ಯಾರು ಯಾರು ಯಾರಾಗ್ತಾರೆ ಆ ಜೋಡಿ? Double one six zero Yashasvini.
ನಾನಿಲ್ಲಿ ಸೆಲೆಕ್ಟ್ ಆಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ತುಂಬ ಖುಷಿ ಆಯಿತು. ಫಸ್ಟ್ ಟೈಮು ನಾನು ಸೆಲೆಕ್ಟ್ ಆಗಿರೋದು ಸಖತ್ ಖುಷಿ ಇದೆ. ಅಷ್ಟು ಇಷ್ಟು ಜನಗಳ ಮುಂದೆ ಫಸ್ಟ್ ಟೈಮ್ ನನ್ನ ಹೆಸರು ಈ ಥರ ಕೂಗ್ತಾ ಇರೋದು ಇನ್ನೂ ಖುಷಿ ಇದೆ. ಸೊ ನಾನೇನು ಪಾಯಿಂಟ್ಸ್ ಏನೂ ಗಳಿಸಿರಲಿಲ್ಲ. ಸೊ ಸುಮ್ಮನೆ ಹೆಸರು ಬರೆದು ಹಾಕಿದ್ದಷ್ಟೇ. ಅವ್ರು ಚೀಟಿ ಕುಲ್ಕಿದ್ರು. ಚೀಟಿ ಕುಲ್ಕಿದ್ರಲ್ಲಿ ಫಸ್ಟ್ ಹೆಸರು ನಂದೇ ಬಂದಿದ್ದು. ಲಕ್ಕಿ ಅಂತ ಹೇಳ್ಬೋದು ನನಗೆ. ಸೊ ಇವಾಗ ಮೂರು ಜೋಡಿ ಬಂದಾಗಿದೆ. ಸೇಮ್ ಇದೇ ಥರ ನಾನು ಹೇಳ್ದಂಗೆ ಚೀಟಿ ಹಾಕಿ ಇವ್ರ ಹೆಸ್ರನ್ನ ಕೂಗಿರ್ತಾರೆ. ನೆಕ್ಸ್ಟ್ ಬರೋದು wild card entry. Wild card entry ಅಂದರೆ ಫೋನಲ್ಲಿ ರಿಜಿಸ್ಟ್ರ್ ಮಾಡ್ಕೊಂಡಿರ್ತೇವೆ. ಅದರಲ್ಲಿ ಯಾರು ಓಟ್ ಜಾಸ್ತಿ ತೊಗೊಂಡಿರ್ತಾರೆ ಅವ್ರನ್ನ ಈಗ ಸ್ಟೇಜ್ ಮೇಲೆ ಕರೆಯೋ ಸಮಯ. ಸೊ ಇವಾಗ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಒಬ್ಬರು ಸ್ಟೇಜ್ ಮೇಲೆ ಬರ್ತಾರೆ. ಅವ್ರ ಹೆಸರು ಕಾವ್ಯ ಕುಮಾರ್ ಅಂತ. ಸೊ ನೀವು ನೀವು ನೋಡಿ, ಇವರೇ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದಿರೋದು. ಜಾಸ್ತಿ ಪಾಯಿಂಟ್ಸ್ ತಗೊಂಡು ಮೊದಲನೇ ಸ್ಥಾನದಲ್ಲಿ ಇವರೇ ಇರೋದು. ನಾನು ಬರೀ ಬಂದಿದ್ದು ಪ್ರೋಗ್ರಾಮ್ ನೋಡೋಣ ಅಂತ, ಬಟ್ ಆಡ್ತೀನಿ ಅಂತ ಯಾವುದೇ ಕಾರಣಕ್ಕೂ ಅಂದ್ಕೊಂಡಿರಲಿಲ್ಲ. ಬಟ್ ಬಂದು ಬಂದಿದ್ದೇ ಬೇರೆ, ಇವಾಗ ನೋಡ್ತಾ ಇರೋದೇ ಬೇರೆ. ಸಖತ್ ಖುಷಿ ಐತೆ. ಫಸ್ಟ್ ಹೆಸರು ನಂದೇ ಕೂಗಿದ್ದು ಅಂದ್ಬಿಟ್ಟು ಇನ್ನೂ ತುಂಬಾ ಖುಷಿ ಆಗೋಯಿತು.
ಎಸ್, ಬನ್ನಿ. Wild Kavya Kumar.
Kavya Kumar.
Yes, welcome. Okay sir, podium.
ನಿಮ್ಗೆ ಯಾವ್ಯಾವ ಬ್ರ್ಯಾಂಡ್ ಬೇಕೋ ನೀವೇ ಸೆಲೆಕ್ಟ್ ಮಾಡ್ಕೋಬಹುದು.
ಹ್ಮ್ ಪೋಡಿಯಂ ಹತ್ರ ನಿಂತ್ಕೊಳ್ಳಿ. ನಿಮ್ಮ ನಿಮ್ಮ ಆಸನಗಳನ್ನು ಸ್ವೀಕರಿಸಿ ಹಾಸನದವರೇ.
ಸೊ ಇವಾಗ ಅಲ್ಲಿ ಏನು ನಾಲ್ಕು ಟೇಬಲ್ ಇದೆ, ಆ ನಾಲ್ಕು ಟೇಬಲಲ್ಲಿ ನಮ್ಗೆ ಬೇಕಾಗಿದ್ದ ಟೇಬಲ್ನ ನಾವು ಚಾಯ್ಸ್ ಮಾಡ್ಕೊಂಡು ನಿಂತ್ಕೋಬೋದು. ನಾನು ತೊಗೊಂಡಿದ್ದು I H P Iyengar puliyogare table ಇದೆಯಲ್ಲ, ಫಸ್ಟ್ ಟೇಬಲ್ಲು. ಸೊ ನಾನು ಅದನ್ನ ಚಾಯ್ಸ್ ಮಾಡ್ಕೊಂಡೆ. ಸೊ ಇವಾಗ ಫಸ್ಟ್ ರೌಂಡ್ನ ಆಟ ಆಡಿಸ್ತಾ ಇದ್ದಾರೆ. ಫಸ್ಟ್ ರೌಂಡ್ ಬಂದು ಕಂಪ್ಯಾರಿಸನ್ ರೌಂಡ್ ಅಂತ. ಸೊ ಒಬ್ಬ ಈಗ ಒಬ್ಬರು ಇಲ್ಲಿರಬೇಕು, ಒಬ್ಬರು ಈಚೆ ಕಡೆ ಹೋಗಿರಬೇಕು. ಯಾಕೆ ಅಂದರೆ ಇಲ್ಲಿ ನಾಲ್ಕು ಪ್ರಶ್ನೆಗಳನ್ನ ಕೇಳ್ತಾರೆ. ನಾಲ್ಕು ಪ್ರಶ್ನೆಗೆ ನಾವು ಸರಿಯಾಗಿ ಕರೆಕ್ಟಾಗಿ ಉತ್ತರನ ಕೊಡಬೇಕು. ನಾವು ಹೇಳೋ ಆನ್ಸರು ಅವರಿಗೆ ಗೊತ್ತಾಗಬಾರ್ದು. ಸೊ ಆ ಥರ ಪ್ರಶ್ನೆಗಳನ್ನ ಕೇಳ್ತಾರೆ. ಅವ್ರು ಬಂದಾದಮೇಲೆ ಅದು ಸರಿನೋ ತಪ್ಪೋ ಅನ್ನೋದು ಅವ್ರ ಬಾಯಿಂದಲೇ ಹೇಳಿಸ್ತಾರೆ. ಸೊ ಈಗ ಎಲ್ಲರದು ಒಬ್ಬೊಬ್ರದ್ದೇ ಹೆಸ್ರನ್ನ ಕೇಳಿಕೊಂಡು ಏನು ಮಾಡ್ತಾರೆ ಅಂತ ಅದೆಲ್ಲ ಕೇಳ್ತಾಯಿದ್ರು. ಸೊ ನಾನಿಲ್ಲಿ ನಾಲ್ಕು ಪ್ರಶ್ನೆಯಲ್ಲಿ ಮೂರು ಪ್ರಶ್ನೆಗೆ ಮಾತ್ರ ಆನ್ಸರ್ ಮಾಡ್ತೀನಿ. ಒಂದು ಪ್ರಶ್ನೆಗೆ ಗೊತ್ತಾಗ್ತಾ ಆನ್ಸರ್ ತಪ್ಪಾಗುತ್ತೆ. ಆನ್ಸರ್ ಯಾಕೆ ತಪ್ಪಾಯಿತು ಅಂದರೆ, ಸೊ ಅವ್ರು ನಾನು ಅವ್ರು ಕೇಳೋ ಪ್ರಶ್ನೆ ನನಗೆ ಅರ್ಥ ಆಗ್ತಿರಲಿಲ್ಲ. ಸೊ ಅದಕ್ಕೆ ಅದೊಂದು ತಪ್ಪಾಯಿತು. ರಘು ಬಂದಮೇಲೆ ರಘು ಫಸ್ಟ್ನೇ ಆನ್ಸರ್ಗೆ ತಪ್ಪು ಮಾಡಿದ್ರು. ಇಂಥ ಮೂರು ಆನ್ಸರ್ ಏನಿದೆ ಅದೆಲ್ಲ ಕರೆಕ್ಟಾಗಿ ಹೇಳ್ದೆ ನಾನು. ಸೊ ಇವಾಗ ಫಸ್ಟ್ ರೌಂಡ್ನ ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದಾರೆ.
ಸೂಪರ್, ಬರ್ಲಿ ಜೋರಾದ ಚಪ್ಪಾಳೆ ನಮ್ಮ ಜೋಡಿಗಳಿಗೆ. ಸೊ ಯಾವ ಜೋಡಿಯಿಂದ ಶುರು ಮಾಡೋಣ? ಇವರಿಂದನೇ ಸ್ಟಾರ್ಟ್ ಮಾಡೋಣ. I H P Iyengars ತಂಡದಿಂದ ಶುರು ಮಾಡೋಣ. ಎಸ್, ಯಾರು ಇಲ್ಲಿರ್ತೀರಾ, ಯಾರು ಒಳಗಡೆ ಹೋಗ್ತೀರಾ? ಒಳಗಡೆ ಹೋಗ್ತೀರಾ? ಎಸ್,
ಸೊ ಇವಾಗ ಅವರು ನನ್ನ ಹತ್ರ ಅದು ನನ್ನ ಹತ್ರ ಬಂದು ಪ್ರಶ್ನೆಗಳನ್ನ ಸ್ಟಾರ್ಟ್ ಮಾಡ್ತಾಯಿದ್ದಾರೆ.
ಹೇಳಿ. ನಮ್ಮ ಮೊದಲನೇ ಫ್ಯಾಷಿಬಿಲಿಟಿ ಸೊಸರು ಶುರು ಮಾಡೋಣ.
ಸೊ ಅದು ನಮ್ಮಿಂದನೇ ಮೊದಲು ಸ್ಟಾರ್ಟ್ ಮಾಡ್ತಾಯಿದ್ದಾರೆ. ಅವರು ಏನೇನು ಪ್ರಶ್ನೆಗಳನ್ನ ಕೇಳ್ತಾರೆ ನೀವೇ ಕೇಳಿಸ್ಕೊಳ್ಳಿ.
ಎಸ್
ಮೊದಲನೇವರು ಕಂಪ್ಯಾರಿಸನ್ ರೌಂಡ್ ಅಂತ. ಸೊ ಇವಾಗ ಪ್ರಶ್ನೆಗಳಿಗೆ ಆನ್ಸರ್ ಮಾಡ್ಬೇಕು ನಾವು.
ಮೇಡಮ್, ಆನ್ಸರ್ ಮಾಡಕ್ಕೆ ರೆಡಿ ಇದ್ದೀರಲ್ವಾ?
ಸೊ ಅವರು ನನ್ನ ಹತ್ರ ಎಲ್ಲ ಕೇಳ್ತಾಯಿದ್ರು, ಯಶಸ್ವಿನಿಯವರೇ ಯಶಸ್ಸು ಬಂದಿದೆಯಾ ನಿಮಗೆ ಅಂತ.
ಯಶಸ್ವಿನಿಯವರೇ, ಯಶಸ್ಸು ಸಿಗತ್ತೆ ಅನ್ನೋ ಧೈರ್ಯ ಇದೆಯಾ?
ರೆಡಿ ಇದೆ.
ಸೊ ನೀವೇ ಕೇಳಿಸ್ಕೊಳ್ಳಿ ಏನೇನು ಪ್ರಶ್ನೆಗಳನ್ನ ಕೇಳ್ತಾರೆ, ನಾನು ನೆಕ್ಸ್ಟಿಗೆ ಆನ್ಸರ್ ಮಾಡ್ತೀನಿ ಅನ್ನೋದು.
ಯಶಸ್ವಿನಿ ಮೇಡಮ್, ಹೇಗೆ ಎಲ್ಲ ಆನ್ಸರ್ ಅಲ್ಲಿ ಯಶಸ್ಸಾಗತ್ತೆ ಅನ್ನೋ ಧೈರ್ಯ ಇದೆ ನಿಮಗೆ?
ಧೈರ್ಯ ಇದೆ, ಧೈರ್ಯ ಇದೆ.
ಜೋರಾಗಿ ಮಾತಾಡಿ. ಹಾ, ಧೈರ್ಯ ಹೇಗೆ ಬಂತು ನನಗೆ? ಓಕೆ, ಬೆಳಿಗ್ಗೆ ಏನ್ ತಿಂದಿದ್ದೀರಿ?
ಬೆಳಗ್ಗೆ ಪಲಾವ್.
ಪಲಾವ್ ತಿಂದಿದ್ರಲ್ಲ, ಈಗ ಬರ್ಬೇಕು ನೋಡಿ ಕರೆಕ್ಟಾಗಿ ಅವ್ರ ಆನ್ಸರ್ ಹೇಳಿ ಅಂದ್ರೆ ಮತ್ತೆ ಅವ್ರಿಗೆ ಪಲಾವ್ ಕೊಡಿ, ಓಕೆನಾ?
ಆಯ್ತು.
ಎಸ್, ಮತ್ತೆ ಯಾಕ್ ತಡ, ಪ್ರಶ್ನೆ ಕೇಳೋಣ
ಎಸ್, ಕೇಳಿ.
ಮೇಡಮ್.
ನಿಮ್ಮ ಗಂಡನ ಹೆಸರು ಏನು?
ರಘು ಆರ್.
ಇದು ಜಸ್ಟ್ ಸ್ಯಾಂಪಲ್, ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ ಅಂತ ಗೊತ್ತು. ಮೇನ್ ಕ್ವಶನ್ ಕೇಳಿ.
ಈಗ ನಿಮ್ಮ ಮೊದಲನೆಯ ಮೀನ್ ಪ್ರಶ್ನೆ.
ಹಾ,
ಪ್ರಶ್ನೆ
ಫಸ್ಟ್ ಪ್ರಶ್ನೆ ನಿಮಗೆ ಕೇಳ್ಬೇಕು, ನಿಮ್ಗೆ ಕೇಳಿಸ್ತಿದೆ ಹೇಳ್ತಾ ಇರೋದು.
ಈಗ ನಿಮ್ಗೆ ಮೊದಲನೇ ಪ್ರಶ್ನೆ, ನಿಮ್ಮಿಬ್ಬರಲ್ಲಿ ಯಾರು ಫ್ಯಾಮಿಲಿನ ಹೈಡ್ ಮಾಡಿ ವಾಟ್ಸಪ್ ಸ್ಟೇಟಸ್ ಹಾಕ್ತೀರಾ?
ನಾನು.
ಯಾಕೆ ಅಷ್ಟೊಂದು ಫ್ಯಾಮಿಲಿ ಕಾಟ ಹೈಡ್ ಮಾಡ್ತೀರಾ?
ಆಂಟಿ ಏನಷ್ಟು ಜೋಶು, ಕರೆಕ್ಟಾ? ನೀವು ಹಂಗೇನಾ?
ಅವಾಗವಾಗ ಫ್ಯಾಮಿಲಿ ಸ್ಟೇಟಸ್ ಹಾಕೋತಾ ಇರ್ತೀನಿ, ಅವರು ಸ್ಟೇಟಸೇ ಹಾಕಲ್ಲ.
ಹಂಗೆ ಹಾಕಲ್ಲ ಎಲ್ಲ.
ಫ್ಯಾಮಿಲಿಲಿ ಯಾರನ್ನ ಹೈಡ್ ಮಾಡ್ತೀರಾ?
ಹಲೋ
ಯಾರ್ದು ಅಂತ ಏನಿಲ್ಲ, ಯಾರ್ದಿದ್ರೆ ಹಾಕೋತಾ ಇರ್ತೀವಿ.
ಅದೇ ಯಾರ್ದು? ಪರವಾಗಿಲ್ಲ ಹೇಳಿ.
ಹಲೋ,
ಅಪ್ಪನ, ಮಾವನ್ನ
ಫ್ಯಾಮಿಲಿದು ಅಂತ ಮನೆಯದು ಫ್ಯಾಮಿಲಿದು ಹಾಕೋತಾ ಇರ್ತೀವಿ ಅಷ್ಟೇ, ಆ ಥರದ್ದೇನಿಲ್ಲ.
ಹಾಂ, ಬಂದ. ಏನೊಂದು ಗಂಟೆ ಬರೋ ಅಲ್ಲಿ ಬರಂಗಿಲ್ಲ, ಬಾ, ಬರ್ತಾನೆ.
ಅಲ್ಲಲ್ಲ, ಹೈಡ್ ಮಾಡಿ ಹಾಕ್ತೀರಾ ಅಂತ.
ಹೈಡ್ ಮಾಡಿ ಸ್ಟೇಟಸ್ ಹಾಕೋದು.
ಈಗ ಒಂದು ಸ್ಟೇಟಸ್ ಹಾಕ್ತೀರಾ ಅದು
ಈಗ ಹಿತೇಶ್ ಎಕ್ಸಾಂಪಲ್ ಏನ್ ಗೊತ್ತಾ, ಹಿತೇಶ್ಗೆ ಒಂದ್ ಹತ್ತು ಜನ ಗರ್ಲ್ ಫ್ರೆಂಡ್ಸ್ ಇರ್ತಾರೆ.
ಆ ಬಂದಿ ಬಂದಿದ್ಯಾ?
ಒಂದ್ ಹುಡುಗಿ ಜೊತೆ ಫೋಟೋ ತಗೊಂಡು ಸ್ಟೇಟಸ್ ಹಾಕ್ಬೇಕಾದ್ರೆ ಇನ್ನು ಒಂಬತ್ತು ಜನನು ಹೈಡ್ ಮಾಡ್ತಾರೆ.
ಬಂದು ಬಾ ಬಾ, ಹಿಂಗೆ ಕೊಟ್ಟು ಕಳಿಸ್ತೀನಿ, ಇಲ್ಲ ಅಂದರೆ ಇನ್ನೊಂದು ಗಂಟೆ ಆಗುತ್ತೆ.
ಆಕ್ಚುಲಿ ಇವ್ರಿಗೆ ನನ್ನ ಪ್ರಶ್ನೆನೇ ಅರ್ಥ ಆಗಿಲ್ಲ. ಏನ್ ಗೊತ್ತಾ ಮೇಡಮ್, ಈಗ ನನ್ನ ಹತ್ರ ವಾಟ್ಸಪ್ ಇದೆ.
ಹಾಂ
ನನ್ನ ವಾಟ್ಸಪ್ ಅಲ್ಲಿ ಇವರು ಫೋಟೋವನ್ನು ಸ್ಟೇಟಸ್ ಹಾಕುವಾಗ ನನ್ನ ಹೆಂಡತಿಗೆ ಗೊತ್ತಾಗಬಾರ್ದು ಅಂತ ಹೆಂಡತಿನ ಹೈಡ್ ಮಾಡಿದ್ದೀನಿ, ಓಕೆನಾ?
ಹಾಂ,
ಆ ತರ ಹೈಡ್ ಜಾಸ್ತಿ ಮಾಡೋದು ನೀವು ಅವ್ರು ಅಂತ. ನಿಮ್ಮ ಕಣ್ಣು ತಪ್ಪಿಸಿ ಅವ್ರ ಫೋಟೋ ಹಾಕ್ತಾರ, ಅವ್ರ ಕಣ್ಣು ತಪ್ಪಿಸಿ ನೀವು ಫೋಟೋ ಹಾಕ್ತೀರಾ?
ಬೇಸಿಕಲಿ ನೀವು ಹಾಕೋ ಸ್ಟೇಟಸ್ ಅವ್ರಿಗೆ ಗೊತ್ತಾಗ್ಬಾರ್ದು.
ಹ್ಮ್
ನಾನೇ ಹಾಕೋದು.
ಯಾರ್ದನ್ನ ಹೈಡ್ ಮಾಡ್ತೀರಾ?
ಅದೆಲ್ಲ ಹೇಳಕ್ಕಾಗಲ್ಲ.
ಅದು
ಆಯ್ತು, ನಮ್ದು ಆಫ್ ಆಯ್ತು.
ಯಾರ್ದು? ಆ ನಿಮ್ಮ ಎರಡನೆಯ ಪ್ರಶ್ನೆ
ಹಲೋ,
ಹಾಂ
ಬರ್ತಿದೆ, ಹೇಳಿ.
ಯಾವ್ದಾದ್ರು ಕೆಲಸ ಮಾಡ್ಬೇಕಂತ ಹೊರಟಾಗ ಮಾಡೋಣ ಬಿಡು, ನೋಡೋಣ ಬಿಡು ಅಂತ ಹೇಳೋದು ಯಾರು?
ಹಾಂ,
ನೀವು ಅಲ್ಲಿದ್ದೀರಾ? ಬೇಗ ಹೇಳಿ, ಮೊದಲೇ ನಮ್ದು ಪ್ರಾಬ್ಲಮ್, ನಿಮ್ದು ಪ್ರಾಬ್ಲಮ್ ಆದ್ರೆ ಕಷ್ಟ. ಹೇಳಿ,
ಇನ್ನೊಂದ್ಸಲ ಕೇಳಿ.
ನಂದೇ ಪ್ರಾಬ್ಲಮ್ ಅಂದ್ರೆ ಇವ್ರಿಗೆ ಇನ್ನೊಂದು ಪ್ರಾಬ್ಲಮ್. ಓಕೆ, ಈಗ ಯಾವ್ದಾದ್ರು ಒಂದು ಕೆಲಸ ಮಾಡೋಣ ಅಂತ ಶುರು ಮಾಡಿದಾಗ ಏ ಮಾಡೋಣ ಬಿಡು, ನೋಡೋಣ ಬಿಡು ಅಂತ ಯಾರು ಫಸ್ಟ್ ಹೇಳೋದು ಅಂತ?
ನಾನೇ ಹೇಳೋದು ಫಸ್ಟು.
ಎಲ್ಲದರಲ್ಲಿ ಇವರೇ ಫಸ್ಟ್ ಇದ್ದಾರೆ. Okay, all the best. ಹ್ಮ್ ಈಗ ಇನ್ನೊಂದು ಪ್ರಶ್ನೆ, ಮೂರನೆಯ ಪ್ರಶ್ನೆ.
ಮೂರನೆಯ ಪ್ರಶ್ನೆ,
ಹಾಂ,
ಎಷ್ಟು ಜನ ಮಕ್ಕಳು? ಎಷ್ಟು ಜನ ಮಕ್ಕಳು?
Two babies, two babies.
Two baby. ಇದು ಸುಮ್ಮನೆ ನಾವು ಕೇಳಿದ್ದು ಪರ್ಸನಲ್.
ಚಾಕ್ಲೇಟ್ ಕೊಡ್ತಾರೆ ಅಂತ.
ಹೇಳಿ ಇವಾಗ.
ಈಗ ನಿಮ್ಗೆ ಮೂರನೇ ಪ್ರಶ್ನೆ. ಜೀವನದ ಮೇಲೆ ಇದೆಲ್ಲ ಇದ್ದಿದ್ದೆ ಪರವಾಗಿಲ್ಲ, ಮುಂದೆ ನೋಡ್ಕೊಳ್ಳೋಣ ಅಂತ ಹೇಳೋದು ಯಾರು?
ನಮ್ಮ ಮನೆಯವ್ರು ಹೇಳ್ತಾರೆ, ನಮ್ಮ ಹಸ್ಬೆಂಡ್.
ನಿಮ್ಮ ಹಸ್ಬೆಂಡಾ? ಓಕೆ, ಇದರಲ್ಲೊಂದು ಅವ್ರ ಪಾತ್ರ ಇದೆ.
ಹ್ಮ್
ಇಲ್ಲಿವರೆಗೆ ಎರಡು ಪಾತ್ರ ಇವ್ರದ್ದಿತ್ತು, ಈಗ ಅವ್ರದ್ದು ಪಾತ್ರ ಇದೆ. Okay, super.
ಇನ್ನೊಂದು ಪ್ರಶ್ನೆ ಕೇಳ್ಬಿಡಿ, ಅದ್ರಲ್ಲಿ ಯಾರ ಪಾತ್ರ ಗೊತ್ತಾಗುತ್ತೆ.
ಇನ್ನೊಂದು ಪ್ರಶ್ನೆ. ಹಾ, ಈಗ ನಿಮಗೆ ನಾಲ್ಕನೆಯ ಪ್ರಶ್ನೆ.
ಹ್ಮ್.
ಏನೇ ಇರಲಿ, ಯಾರಿಗೆ ಜಾಸ್ತಿ ಕುತೂಹಲ, ಜಾಸ್ತಿ ಕೆಟ್ಟ ಕುತೂಹಲ, ಕ್ಯೂರಿಯಾಸಿಟಿ, ಹ್ಮ್ ಹ್ಮ್ ಹಿಂಗೆ?
ನನಗೇನೆ.
ಯೋಚನೆನೂ ಮಾಡಿಲ್ಲ.
ಹೌದು, ಸಡನ್ ಆಗಿ ಹೇಳ್ಬಿಟ್ರು ಆ ಕ್ಯೂರಿಯಾಸಿಟಿ. ಎಸ್, ನಾಲ್ಕು ಪ್ರಶ್ನೆಗೆ
ಸೊ ನಾಲ್ಕು ಪ್ರಶ್ನೆಗಳಿಗೂ ಕರೆಕ್ಟಾಗಿ ಉತ್ತರ ಕೊಟ್ಟಿದ್ರ ಇಲ್ವಾ ಅಂತ ತಿಳ್ಕೋಬೇಕು ಅಂದ್ರೆ ನಿಮ್ಮ ಯಜಮಾನರನ್ನ ಪ್ರೀತಿಯಿಂದ ಏನಂತ ಕರಿತೀರಾ?
ಮುದ್ದು.
ಸೊ ನೀವು ನೋಡ್ತಾ ಇದ್ದೀರಲ್ಲ, ಇವಾಗ ರಘು ಹೊರಗಡೆ ಹೋಗಿದ್ರು, ಅವಳಿಗೆ ಕಳಿಸಿದ್ರು ಅವ್ರನ್ನ, ಇವಾಗ ಬಂದರು. ಸೊ ನೀವು ಅವರಿಬ್ಬ ನೀವಿಬ್ಬರು ಮಾತಾಡ್ಕೋಬಾರ್ದು, ನೀವು ಏನು ಆನ್ಸರ್ ಹೇಳಿದ್ರೆ ಅವ್ರಿಗೆ ಗೊತ್ತಾಗಬಾರ್ದು ಅಂತ ಅವ್ರನ್ನ ದೂರ ನಿಲ್ಲಿಸ್ಕೊತಾ ಇದ್ರು ಅವರು. ಸೊ ನೀವೇ ನೋಡಿ ಅವ್ರು ಎಷ್ಟಕ್ಕೆ ಆನ್ಸರ್ ಮಾಡ್ತಾರೆ, ಎಷ್ಟು ತಪ್ಪು ಹೇಳ್ತಾರೆ ಅಂತ. ಸೊ ನೋಡಿ ಇವಾಗ ದೂರ ಬನ್ನಿ ದೂರ ಬನ್ನಿ ಅಂತ ಹೇಳ್ತಾ ಇದ್ದಾರೆ, ಗೊತ್ತಾಗಬಾರ್ದು ಅಂತ. ಸೊ ಸಖತ್ ಖುಷಿ ಆಯಿತು ಈ ಥರದ್ದು ಒಂದು ಆಟ ಆಡಿಸ್ತಾಯಿದ್ರು ಅಂತ. ಸೊ ಎಷ್ಟಕ್ಕೆ ಆನ್ಸರ್ ಮಾಡ್ತಾರೆ ಕೇಳಿ, ಹಾಗೆ ಆಡಿಯನ್ಸ್ ಲೆಕ್ಕ ಹಾಕೋತಾಯಿದ್ರು ನಾವು ಎಷ್ಟಕ್ಕೆ ಇದು ಆನ್ಸರ್ ಮಾಡಿದ್ವಿ ಅಂತ.
ನಿಮ್ಮಿಬ್ಬರಲ್ಲಿ ಯಾರು ಫ್ಯಾನ್ ಅನ್ನ ಹೈಡ್ ಮಾಡಿ ವಾಟ್ಸಪ್ ಸ್ಟೇಟಸ್ ಹಾಕ್ತೀರಾ?
ಸೊ ನೀವು ನೋಡಿ.
ಕಣ್ಣು ಕಣ್ಣು ಸರಿಗೆ ಎಲ್ಲೇ ನೋಡ್ಬೇಕು. ಹಾ,
ನಿಜ ಹೇಳ್ಬೇಕು.
ಸೊ ಇಲ್ಲಿ ನಮಗೇನು ಪ್ರಶ್ನೆಗಳನ್ನ ಕೇಳಿದ್ರೆ, ಈಗ ನಾಲ್ಕು ಜನ ಜೋಡಿಗಳಿದ್ದೀವಿ, ಅದೇ ಥರ ಪ್ರಶ್ನೆಗಳನ್ನ ಬೇರೆ ಬೇರೆ ಥರ ಕೇಳ್ತಾರೆ. ಅವರು ಸೇಮ್ ಅಲ್ಲಿಗೆ ಹೋಗ್ಬೇಕು, ಒಬ್ಬರು ಇಲ್ಲಿರಬೇಕು, ಒಬ್ಬರು ಅಲ್ಲಿಗೆ ಹೋಗ್ಬೇಕು, ಅದೇ ಥರ ಆಟ ಆಡಬೇಕು. ಅವ್ರ ಪ್ರಶ್ನೆಗಳನ್ನ ಕೇಳಿದಾಗ ಕರೆಕ್ಟಾಗಿ ಆನ್ಸರ್ ಮಾಡ್ತಾರೆ. ಸೊ ಇವರು ಅಷ್ಟೇ ಮೂರು ಆನ್ಸರ್ ಮಾಡ್ತಾರೆ, ಒಂದು ತಪ್ಪು ಹೇಳ್ತಾರೆ. ಈ ನಾಲ್ಕು ಜೋಡಿನೂ ಸಹ ಅದೇ ಥರ ಮಾಡಬೇಕು. ಅವ್ರ ಪ್ರಶ್ನೆಗಳನ್ನ ಕೇಳಿದಾಗ ಒಬ್ರು ಇಲ್ಲಿರಬೇಕು, ಒಬ್ರು ಅಲ್ಲಿಗೆ.
ಏನಾದ್ರೂ
ಓಕೆನಾ?
ಓಕೆ.
ಎಸ್.
ನಿಮ್ಮ ಮೊದಲನೇ ಪ್ರಶ್ನೆ, ನಿಮ್ ಹೆಂಡತಿ ನಿಮ್ಮನ್ನ ಪ್ರೀತಿಯಿಂದ ಏನಂತ ಕರೀತಾರೆ?
ಕುಮಾರ ಅಂತ ಅಂದರೆ ಹೋಗು ಬಾ ಕುಮಾರ.
ಹ ಏನು ಚಿನ್ನ, ರನ್ನ, ಮುದ್ದು ಏನ್ ಕರ್ದೇ ಇಲ್ವಾ?
ರೀ. ಆ ಥರ ಇಲ್ಲ. ರೀ ಕುಮಾರ್.
ಶ್ಶ್, ನಾನ್ ಮದ್ವೆನೇ ಆಗದ್ ಬೇಡ ಅನ್ಸ್ಬಿಡುತ್ತೆ ಈ ತರ ನೋಡ್ಬಿಟ್ರೆ.
ರೀ.
ಇಲ್ಲ, ಅವ್ರು ಕರೆದಿದ್ದಾರೆ ಪ್ರೀತಿಯಿಂದ ಕುಮಾರ್.
ಪ್ರೀತಿಯಿಂದ ಕುಮಾರ.
ಓಕೆ ಸರ್, ಇಬ್ಬರಲ್ಲಿ ಫಸ್ಟ್ ಯಾರು ಒಳಗೆ ಹೋಗ್ತಾರೆ?
ನಾನು ಹೋಗ್ತೀನಿ ಒಳಗೆ.
ಹೋಗ್ತೀರಾ ಸರ್ ನೀವು? ಆಯ್ತು ಸರ್, ಸರ್ ಅನ್ನು ಒಳಗೆ ಹಾಕಿ.
ಸೊ ಇವಾಗ ಮೊದಲನೇ ರೌಂಡು ಮುಗೀತು. ಮೊದಲನೇ ರೌಂಡಲ್ಲಿ ಒಬ್ಬರು ಗೆದ್ದಿದ್ರು. ನಾಲ್ಕು ಪ್ರಶ್ನೆಗೆ ನಾಲ್ಕು ಆನ್ಸರ್ ಕೊಟ್ಟಿದ್ದಾರೆ. ಇವಾಗ ಎರಡನೇ ರೌಂಡು. ಎರಡನೇ ರೌಂಡಲ್ಲಿ ಡಂಶಲ್ ಆರ್ಟ್ಸ್ನ ಆಡಬೇಕು. ಒಬ್ಬರು ಆ್ಯಕ್ಟ್ ಮಾಡಿ ತೋರಿಸ್ಬೇಕು, ಒಬ್ಬರು ನಾವು ಆ್ಯಕ್ಟ್ ಮಾಡಿದ್ದನ್ನ ಅವರು ಹೇಳ್ಬೇಕು ನಾವೇನು ಆ್ಯಕ್ಟ್ ಮಾಡಿದ್ವಿ ಅಂತ. ಸಿನಿಮಾ ಹೆಸ್ರು ಹೇಳ್ತಾರಲ್ಲ, ಸೊ ಅದಾಗ್ತಾರೆ ಎನೆಕ್ಟ್ ಮಾಡಿ ತೋರಿಸ್ಬೇಕು, ಒಬ್ಬರು ಹೇಳ್ಬೇಕು. ಸೊ ಈಗ ಮೊದಲನೇ ರೌಂಡನ್ನ ಸ್ಟಾರ್ಟ್ ಮಾಡ್ತಾಯಿರ್ತಾರೆ. ಇದರಲ್ಲಿ ಬಂಗಾರದ ಜೋಡಿ ಅಂತ ಟೈಟಲ್ ಕೊಡ್ತಾರೆ. ಯಾರು ಗೆಲ್ತಾರೆ ಅವರಿಗೆ ಅವರು ಸೆಮಿಫೈನಲ್ಗೆ ಸೇಫ್ ಆಗ್ತಾರೆ. ನೆಕ್ಸ್ಟ್ ಇನ್ನು ಎರಡು ಜೋಡಿಗಳು ಎಲಿಮಿನೇಷನ್ ಕೂಡ ಹೋಗುತ್ತೆ. ಇದು ಫಸ್ಟ್ನೇ ಎಪಿಸೋಡು. ಎಪಿಸೋಡಲ್ಲಿ ಇಬ್ಬರನ್ನ ಸೆಲೆಕ್ಟ್ ಮಾಡ್ಕೋತಾರೆ. ಹಾಗೆ ನೆಕ್ಸ್ಟ್ ಎಪಿಸೋಡಲ್ಲಿ ಇಬ್ಬರನ್ನ ಸೆಲೆಕ್ಟ್ ಮಾಡ್ಕೊಂಡು ಸೆಮಿಫೈನಲ್ ರೌಂಡನ್ನ ನಮ್ಮನ್ನು ಆಡಿಸ್ತಾರೆ. ಸೊ ಈಗ ಎರಡು ಜೋಡಿನ ಎಲಿಮಿನೇಷನ್ ಮಾಡ್ತಾರೆ, ಯಾರು ಔಟ್ ಆಗ್ತಾರೆ ಅವ್ರನ್ನ. ಸೊ ನೋಡಿ ಯಾರು ಎಷ್ಟೆಷ್ಟು ಆಡ್ತಾರೆ ಅನ್ನೋದು ಇದರಲ್ಲಿ ಫುಲ್ ವಿಡಿಯೋ ವಾಚ್ ಇದೆ, ನೋಡಿ ನೀವು.
ಸೀರಿಯಸ್ ಅಂದಾಗ ಅವ್ರು ಸೀರಿಯಸ್ ಆಗ್ತಾರೆ. ಎಸ್, ಇದಕ್ಕೆ ಒಂದು ನಿಮಿಷದ ಕಾಲಾವಕಾಶ ಇರುತ್ತೆ. ಅಷ್ಟರೊಳಗೆ ನೀವು ಎನಾಕ್ಟ್ ಮಾಡಿ ತೋರಿಸ್ಬೇಕು.
ಇಲ್ಲಿ ನಿಮ್ಗೆ ಏನ್ ಬರುತ್ತೆ ಪಿಕ್ಚರ್ ಹೆಸರು?
ಸೊ ಇವಾಗ ಇವ್ರಿಗೆ ಬಂದಿರೋದು ಸಿನಿಮಾ ಹೆಸರು ಚಾರ್ಲಿ ಅಂತ, ಚಾರ್ಲಿ ತ್ರಿಬಲ್ ಸೆವೆನ್ ಚಾರ್ಲಿ ಅಂತಾರಲ್ಲ, ಅದು ಬಂದಿರೋದು. ಸೊ ಇವರು ಎನೆಕ್ಟ್ ಮಾಡಿ ತೋರಿಸೋದಿಲ್ಲ, ನಂಗೆ ಬರಲ್ಲ ಬರಲ್ಲ ಅಂತ ಹಂಗೆ ನಿಂತಿದ್ದಾರೆ. ಅದಕ್ಕೆ ಇವರು ಏನು ಮಾಡಿದ್ರು ಅಂದರೆ ಆಡಿಯನ್ಸ್ಗಳಿಗೆ ಪ್ರಶ್ನೆಗಳನ್ನ ಕೇಳ್ತಾರೆ. ಆಡಿಯನ್ಸ್ ಯಾರು ಚೆನ್ನಾಗಿ ಉತ್ತರ ಕೊಡ್ತಾರೆ.
ಮಾಡಿದ್ರೆ ಈ ರೌಂಡ್ ಅಲ್ಲಿ ಅದಿದೆ.
ಸೊ ಇವರು ಇವರು ಎನೆಕ್ಟ್ ಮಾಡಿ ತೋರಿಸಿಲ್ಲ ಅಂತ ಆಡಿಯನ್ಸ್ಗೆ ಅವಕಾಶಗಳನ್ನ ಕೊಡ್ತಾಯಿದ್ದಾರೆ. ಸೊ ಆಡಿಯನ್ಸ್ ಗೆದ್ದರೆ ಅವರಿಗೆ ಏನು ಕೊಡ್ತಾರೆ ಅಂದರೆ ರೂಪಾ ಜ್ಯುವೆಲರ್ಸ್ ಹಾಸನಿಂದ ಒಂದು ಬೆಳ್ಳಿ ಕಾಯಿನ ಕೊಡ್ತಾರೆ. ಆಡಿಯನ್ಸ್ ಯಾರು ಚೆನ್ನಾಗಿ ಆ್ಯಕ್ಟ್ ಮಾಡಿ ತೋರಿಸ್ತಾರೆ ಅವ್ರಿಗೆ ರೂಪಾ ಜ್ಯುವೆಲರ್ಸ್ ಕಡೆಯಿಂದ ಬೆಳ್ಳಿ ನಾಣ್ಯನ ಕೊಡ್ತಾಯಿದ್ದಾರೆ. ಸೊ ಇದು ಒಬ್ಬರಿಗೆ ಸಿಕ್ತು, ಅವ್ರಿಗಂತೂ ಸಖತ್ ಖುಷಿ ಆಯಿತು. ಸೊ ನೋಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಬೆಳ್ಳಿ ನಾಣ್ಯನ ಕೊಡ್ತಾ ಇದ್ದಾರೆ ಇವರು.
ಸೊ ಇವಾಗ ಯಾರು ನಾವು ಸಿನಿಮಾ ಹೆಸರು ತೋರ್ಸೋದೇ ಇಲ್ಲ. ನನಗೆ ಕಿವಿಲಿ ಹೇಳ್ತಾರೆ, ನಾನು ಇವ್ರಿಗೆ ಹೇಳ್ತೀನಿ, ಇವ್ರು ಅದನ್ನ ಎನೆಕ್ಟ್ ಮಾಡಿ ತೋರಿಸ್ತಾರೆ. ಆಮೇಲೆ ನೋಡ.
ಸೊ ಇವಾಗ ಅವ್ರದ್ದು ಮುಗೀತು. ಇವಾಗ ನಂದು ನಂದು ಬಂದಿದ್ದು ಒಂದು ಮೊಟ್ಟೆಯ ಕತೆ ಅಂತ. ಸೊ ನಾನಿವಾಗ ಬೇಗ ಎನೆಕ್ಟ್ ಮಾಡಿ ತೋರಿಸ್ಬಿಟ್ಟೆ. ಅದೊಂದು ಸ್ವಲ್ಪ ವೀಡಿಯೋ ಇಲ್ಲ, ಯಾಕೆ ಅಂದರೆ ಬೇರೆ ಯಾರೋ ತೆಗಿತಾಯಿದ್ರು. ಸೊ ಇವರು ಇಷ್ಟೆಲ್ಲ ತಗೊಟ್ಟಿದ್ದಾರೆ, ಅದೊಂದಿಲ್ಲ, ಸ್ವಲ್ಪ ಪರವಾಗಿಲ್ಲ. ಸೊ ಇವಾಗ ಸೇಮ್ ನಾನೇನು ಇದು ಮಾಡಿ ತೋರಿಸಿದೆ ಡಂಶರಾರ್ಸ್ ಎಲ್ಲರಿಗೂ ಅದೇ ಥರ ಆಡಿಸ್ತಾರೆ. ಸೊ ಇಲ್ಲಿ ಇಬ್ಬರು ಎಲಿಮಿನೇಷನ್ ಆದರು, ನಾನು ಸೇಫ್ ಆದೆ, ನೆಕ್ಸ್ಟ್ ಸೆಮಿಫೈನಲಿಗೆ ಸೆಲೆಕ್ಟ್ ಆದೆ. ಸೊ ಇಲ್ಲಿ ನಾಲ್ಕು ಮತ್ತೆ ಎಪಿಸೋಡ್ನ ಸ್ಟಾರ್ಟ್ ಮಾಡ್ತಾರೆ. ನಾಲ್ಕು ಜನನ ಕರೆಸಿದ್ದಾರೆ. ಅದರಲ್ಲಿ ಮತ್ತೆ ಇಬ್ಬರು ಸೆಲೆಕ್ಟ್ ಮಾಡಿಕೊಂಡು ಸೊ ಇವಾಗ ಅವರಿಬ್ಬರು ನಾವಿಬ್ಬರು ಸೆಲೆಕ್ಟ್ ಆಗಿ ಇವಾಗ ಮತ್ತೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ ಆಡೋದಕ್ಕೆ. ಅದೇನು ಆಟ ಆಡಬೇಕು ಅಂದರೆ ಡ್ಯಾನ್ಸ್ ಮಾಡಬೇಕು. ಡ್ಯಾನ್ಸ್ ಮಾಡಿದ್ರೆ ಡ್ಯಾನ್ಸ್ ಮಾಡಿದ್ರೆ ನಮಗೆ ಬಂಗಾರದ ಜೋಡಿ ಅಂತ ಒಂದು ಪ್ರೈಸ್ನ ಹಾಕ್ತಾರೆ. ಹಾಗೆ ನೆಕ್ಸ್ಟು ಫೈನಲಿಗೆ ಕರ್ಕೊಂಡೋಗುತ್ತೆ ಅದು. ನೆಕ್ಸ್ಟ್ ಫೈನಲಿಗೆ ಕರ್ಕೊಂಡೋದಾಗ ಹಾಸನದ ಬಂಗಾರದ ಜೋಡಿ ಅಂತ ಟೈಟಲ್ ಕೂಡ ಕೊಡ್ತಾರೆ. ಸೊ ಇವಾಗ ಕ್ಲೀನಾಗಿ ಡ್ಯಾನ್ಸ್ ಮಾಡಬೇಕು. ಅದನ್ನು ತೀರ್ಮಾನ ಮಾಡೋದು ಆಡಿಯನ್ಸ್ಗಳು. ಆಡಿಯನ್ಸಲ್ಲಿ ಏನು ರಿಯಾಕ್ಷನ್ ಕೊಡ್ತಾರೆ ನಾವು ಡ್ಯಾನ್ಸ್ ಮಾಡಿರೋದಕ್ಕೆ, ಅದಕ್ಕೆ ನಮಗೆ ಪ್ರೈಸ್ ಬರುತ್ತೆ. ಸೊ ಪ್ರೈಸ್ ಅಂದರೆ ಎಲ್ಲರಿಗೂ ಗಿಫ್ಟ್ ಕೊಡ್ತೇ ಕೊಡ್ತಾರೆ. ಆಟ ಆಡಿರೋರಿಗೆ ಸೇಮ್ ಗಿಫ್ಟ್ಗಳನ್ನ ಕೊಡ್ತಾರೆ. ಸ್ವಲ್ಪ ಜಾಸ್ತಿ ಈ ಥರ ಪ್ರೈಸೆಲ್ಲ ಹಾಕಿ ಗೆದ್ದಿರೋರಿಗೆ ಅವ್ರಿಗೊಂದೆರಡು ಎಕ್ಸ್ಟ್ರಾ ಗಿಫ್ಟ್ಗಳನ್ನ ಕೊಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ. ಸೊ ಗಿಫ್ಟೆಲ್ಲ ಸೆಕೆಂಡ್ರಿ, ಫಸ್ಟ್ ಬಂದು ಸ್ಟೇಜ್ ಮೇಲೆ ಆಡಿರೋದೇ ಒಂಥರ ಖುಷಿ ಇದೆ ಸಖತ್ತು. ಸೊ ಇವಾಗ ಆಡಿಯನ್ಸ್ ರಿಯಾಕ್ಷನ್ ಕೊಡಬೇಕು. ಈಗ ಹಾಡು ಹಾಕ್ತಾರೆ, ಹಾಡು ಹಾಕೋದಕ್ಕೆ ನಾವು ಈಗ ಡ್ಯಾನ್ಸ್ ಮಾಡಬೇಕು. ಸೊ ಎಲ್ಲರೂ ಕಾಯ್ತಾ ಇದ್ರು ಡ್ಯಾನ್ಸ್ ಮಾಡೋದಕ್ಕೆ. ಸೊ ಇಲ್ಲಿ ನಮಗೂ ಅಲ್ದೇ ಆಡಿಯನ್ಸ್ಗೂ ಅವಕಾಶ ಇರುತ್ತೆ. ಅವರು ಡ್ಯಾನ್ಸ್ ಮಾಡಿದ್ರೆ ಅವ್ರಿಗೂ ಸಹ ಪ್ರೈಸ್ಗಳನ್ನ ಗಿಫ್ಟ್ಗಳನ್ನ ಕೊಡ್ತಾರೆ. ಈಗ ಡ್ಯಾನ್ಸ್ ಬರುತ್ತೆ ನೋಡಿ ನೀವೇ, ಯಾರು ಎಷ್ಟು ಚೆನ್ನಾಗಿ ಆಡ್ತಾರೆ ಅಂತ.
ಸೊ ಇವಾಗ ನಮ್ಮದು ಡ್ಯಾನ್ಸ್ ಎಲ್ಲ ಆಡಿ ಮುಗೀತು. ಆಡಿಯನ್ಸ್ ಅವ್ರ ಜೊತೆಗೆ ಡ್ಯಾನ್ಸ್ ಮಾಡ್ತಾಯಿದ್ರು. ಸೊ ಇವಾಗ ಆಡಿಯನ್ಸ್ ಯಾರು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರೆ ಅವ್ರಿಗೆಲ್ಲ ಗಿಫ್ಟ್ ಕೊಡ್ತಾಯಿದ್ರು. ಗಿಫ್ಟು ಅಂದರೆ ಈಗ I H P Iyengar ತಂಡದಿಂದ ಒಂದು ಗಿಫ್ಟ್ ಹ್ಯಾಂಪರ್ ಕೊಡ್ತಾರೆ. ಹಾಗೆ ಸಿರಿಧಾರೆ ಧರ್ಮಸ್ಥಳ ಸಿರಿ ಮಿಲೆಟ್ ಅಂತ ಇರುತ್ತಲ್ಲ, ಅವಾಗ ಆ ಥರದ ಈ ಬ್ಯಾಗ್ ಇಟ್ಕೊಂಡಿದ್ರಲ್ಲ ಆ ಥರ ಗಿಫ್ಟ್ಗಳನ್ನ ಕೊಡ್ತಾರೆ, ಒಂದೊಂದೇ ಒಂದೊಂದೇ ಗಿಫ್ಟು. ಸೊ ಇಲ್ಲಿ ಒಂದು ನಾಲ್ಕೈದು ಜನ ಜೋಡಿಗಳು ಗಿಫ್ಟ್ಗಳನ್ನ ಪಡ್ಕೊಂಡ್ರು. ಸೊ ಅವ್ರಿಗೂ ಸಖತ್ ಖುಷಿ ಇದೆ. ಸೊ ಇವಾಗ ನಾವು ಮಾಡಿರೋ ಡ್ಯಾನ್ಸಿಗೆ ಆಡಿಯನ್ಸ್ನ ಕೇಳ್ತಾ ಇದ್ದಾರೆ, ಯಾರು ಚೆನ್ನಾಗಿ ಮಾಡಿದ್ರು ಯಾರು ಇವಾಗ ಕೊಡ್ತಾ ಇದ್ದಾರೆ ರಿಯಾಕ್ಷನು, ಆ ಥರ ರಿಯಾಕ್ಷನ್ ಕೊಡಬೇಕು. ಅವ್ರು ಕೊಟ್ಟಿದ್ದೆ ಜಾಸ್ತಿ ಅವರಿಗೆ ಕೊಟ್ಟಿದ್ದು. ಸೊ ಇವಾಗ ಅವರು ಬಂಗಾರದ ಜೋಡಿ ಪ್ರೈಸ್ನ ಹಾಕೋತಾರೆ.
Thank you thank you so much. Congratulations. ಬನ್ನಿ ಸರ್, ಬನ್ನಿ. ಏನ್ ಡ್ಯಾನ್ಸ್ ಸರ್ ನಿಮ್ದು, ಬನ್ನಿ ಬನ್ನಿ.
ಸೊ ನೀವು ನೋಡ್ತಾ ಇದ್ದೀರಲ್ಲ, ಇವ್ರಿಗೆ ಬಂಗಾರದ ಜೋಡಿ ಅಂತ ಪ್ರೈಸ್ನ ಹಾಕಿದ್ರು. ಸೊ ಆಡಿಯನ್ಸ್ ರಿಯಾಕ್ಷನ್ ಕೊಟ್ಟಿದೆ ಇವ್ರಿಗೂ. ಸೊ ಇವರು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ರು ಎಲ್ಲರ್ಕಿಂತ. ಸೊ ಅದಕ್ಕೆ ಇವ್ರಿಗೆ ಬಂಗಾರದ ಜೋಡಿ ಅಂತ ಕೊಟ್ಟಿದ್ದಾರೆ.
ಹಾ ನೋಡಿ, ಇಬ್ರು ರ್ಯಾಂಪ್ ಹಾಕ್ಬಿಡಿ ಸರ್.
ಸೊ ಇವಾಗ ಎಲ್ಲರಿಗೂ ಗಿಫ್ಟ್ ಕೊಡೋ ಟೈಮ್ ಬಂತು. ಯಾರು ಎಲಿಮಿನೇಷನ್ ಆಗಿರ್ತಾರೆ ಅವ್ರಿಗೆ ಈಗ ಗಿಫ್ಟ್. ಸೊ ಇವಾಗ ಟೀಮ್ ಇತ್ತಲ್ಲ, ಈಗ H P Iyengar team, Sadguru Ayurvedic monkey triple five. ಈಗ ಅವರು ಯಾರು ಇದಿಟ್ಕೊಂಡಿರ್ತಾರೆ ಕಂಪ್ನಿಗಳು, ಆ ಕಂಪ್ನಿ ಓನರ್ ಬಂದು ನಮಗೆ ಗಿಫ್ಟ್ ಎಲ್ಲ ಕೊಡ್ತಾರೆ. ಸೊ ನಮಗೂ ಒಂದು ಗಿಫ್ಟ್ ಕೊಟ್ಟಿದ್ದಾರೆ, ಮನೆ ಪ್ರಾಡಕ್ಟೇ ಕೊಡ್ತಾರೆ, ಮನೆಗೆ ಯೂಸ್ ಆಗುವಂಥದ್ದು. ಒಂಥರ ಚೆನ್ನಾಗಿತ್ತು ಇಷ್ಟೆಲ್ಲ ಗಿಫ್ಟು ಗಿತ್ ಗೆದ್ಕೊಂಡು ಹೋಗ್ತಾ ಇರೋದು. ಸೊ ಶ್ರೀಕೃಷ್ಣ ಹಳ್ಳಿ ತುಪ್ಪ ಅಂತಾರೆ, ಸುದರ್ಶನ್ ಸಿಲ್ಕ್ ಸ್ಯಾರಿ, ಸೊ ಅದೆಲ್ಲ ಕೊಡ್ತಾರೆ. ಸೊ ಎಲ್ಲರಿಗೂ ಸೇಮ್ ಗಿಫ್ಟೇ, ಬಟ್ ಯಾರು ನೆಕ್ಸ್ಟ್ ರೌಂಡಿಗೆ ಸೆಲೆಕ್ಟ್ ಆಗಿರ್ತಾರೆ ಅವ್ರಿಗೆಲ್ಲ ಒಂದು ಎಕ್ಸ್ಟ್ರಾ ಎಕ್ಸ್ಟ್ರಾ ಗಿಫ್ಟ್ ಕೊಡ್ತಾರೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಎಕ್ಸ್ಟ್ರಾ. ಸೊ ಬಂದು ಪಾರ್ಟಿಸಿಪೇಟ್ ಮಾಡಿ ಆಡಿದ್ದು ತುಂಬಾ ಖುಷಿ ಇದೆ ನನಗೆ.
ಭಾಗವಹಿಸಿದಂತ ಎಲ್ಲ ಜೋಡಿಗಳಿಗೂ ಧನ್ಯವಾದಗಳು ಸರ್.
ಇದೇ ಫಸ್ಟ್ ಟೈಮು ಈ ಥರ ಸ್ಟೇಜ್ ಮೇಲೆ ಬಂದು ಇಷ್ಟು ಜನಗಳ ಮುಂದೆ ಪಾಟ್ ಮಾಡಿ ಆಟ ಆಡಿ ಪ್ರೈಸ್ನ ಗೆದ್ಕೊಂಡು ಹೋಗ್ತಾ ಇರೋದು.
ನಿಮಗೆ ಕೂಡ thank you thank you so much thank you.
ಸೊ ಇವಾಗ ಎಪಿಸೋಡ್ನ ಎಂಡ್ ಮಾಡ್ತಾ ಇದ್ದಾರೆ.
Yes, ಇಲ್ಲಿಗೆ ನಮ್ಮ ಇವತ್ತಿನ ಈ ಒಂದು ಎಪಿಸೋಡ್ ಮುಕ್ತಾಯವಾಗಿದೆ. ಭಾಗವಹಿಸಿದ ಎಲ್ರಿಗೂ ಧನ್ಯವಾದಗಳು ಅಂತ ಹೇಳ್ತಾ.
ಶ್ರೀ ಧರ್ಮಸ್ಥಳ.
ಎಪಿಸೋಡ್ ಮುಗಿಸ್ಕೊಂಡು ಈಗ ಈಚೆ ಬಂದು ಈಚೆಯಲ್ಲಿ ಒಂದು ಫೋಟೋ ತಕ್ಕೊಂಡು ಸೊ ಎಲ್ಲ ಮುಗೀತು. ಇವಾಗ ಮನೆಗೆ ಬನ್ನಿ, ಮನೆಗೆ ಬಂದು ಗಿಫ್ಟ್ಗಳನ್ನ ಚೆಕ್ ಮಾಡ್ತಾಯಿದ್ದೀವಿ, ಯಾರು ಏನೇನು ಕೊಟ್ಟಿದ್ದಾರೆ ಅಂತ. ಸೊ ಇದು I H P Iyengar puliyogare ಕಡೆಯಿಂದ ಈ ಥರ ಕಪ್ ಕೊಟ್ಟಿದ್ದಾರೆ. ಹಾಗೆ ಅದರೊಳಗಡೆ ಮಸಾಲೆಗಳು, ಮಸಾಲೆ ಅಂದರೆ ಪುಳಿಯೋಗರೆ ಪ್ಯಾಕೆಟು, ಖಾರ ಪುಡಿ, ಸಾಂಬಾರು ಪುಡಿ, ಹಾಗೆ ಮಸಾಲೆಗಳು, ಧನಿಯಾ ಪುಡಿ, ಅರಿಶಿನ ಪುಡಿ ಆ ಥರ ಇರುತ್ತೆ. ಅದೆಲ್ಲ ನೂರಿಂದ ಇನ್ನೂರು ಗ್ರಾಮ್ಗಳ ಪ್ಯಾಕೆಟ್ ಇರುತ್ತೆ. ಸೊ ಇದು I H P Iyengar puliyogare. ಇದು next one two three noodles ಕಡೆಯಿಂದ ಎರಡು ಪ್ಯಾಕೆಟ್ ನೂಡಲ್ಸು, ಹಾಗೆ ವೆಜ್ ನೂಡಲ್ಸು, ಮಸಾಲೆಗೆ ಹಾಕೋಕ್ಕೆ ನೂಡಲ್ಸ್ಗಳು ಇಕ್ಕಿರ್ತಾರೆ. ನೆಕ್ಸ್ಟು ಇದು ಸಿರಿ ಮಿಲೆಟು, ಧರ್ಮಸ್ಥಳ ಆಯುರ್ವೇದಿಕ್ ಸಿರಿ ಮಿಲೆಟಿಂದ ಗ್ರಾಮ್ ಫ್ಲೋರ್ ಸ್ಲೋ ಸೋಪ್ ಇರುತ್ತೆ. ಇದು ladies kids pads, cream, soap, ಹಾಗೆ ಬಾಡಿ ಲೋಷನ್ಸು ಅವೆಲ್ಲ ಇರುತ್ತೆ. ಪಾಪುದು ಸಹ ಇರುತ್ತೆ ಅದರೊಳಗೆ ಕಿಡ್ಸು ಸ್ವಲ್ಪ. ನೆಕ್ಸ್ಟು ಸುಪಿಯರ್ ಕಡೆಯಿಂದ ಇದು ಏನು ಗಡಿಯಾರ ಕೊಟ್ಟಿದ್ದಾರೆ ಒಂದು. ಹಾಗೆ ನೆಕ್ಸ್ಟ್ ಇದು ಇದು ದೀಪಕ್ಕೆ ಹಾಕೋ ಲ್ಯಾಂಪ್ ಆಯಿಲು. ಹಾಗೆ ಸುದರ್ಶನ್ ಸಿಲ್ಕ್ ಸ್ಯಾರಿಯಿಂದ ಒಂದು ಸ್ಯಾರಿ ಕೊಟ್ಟಿದ್ದಾರೆ. ಶ್ರೀಕೃಷ್ಣ ಹಳ್ಳಿ ತುಪ್ಪದಿಂದ ಇನ್ನೂರು ಗ್ರಾಮ್ ತುಪ್ಪ, ಹಾಗೆ ಕಾರ್ನ್ಫ್ಲೋರು, ಸ್ವಲ್ಪ ಮಸಾಲೆಗಳನ್ನ ಕೊಟ್ಟಿದ್ದಾರೆ. ಮಂಕಿ ತ್ರಿಪಲ್ ಫೈಯಿಂದ ಇದೊಂದು ಟಬ್ ಕೊಟ್ಟಿದ್ದಾರೆ. ಹಾಗೆ ಎಲ್ಲರ ಜೊತೆನೂ ಒಂದು ಫೋಟೋ ತಗೊಂಡ್ವಿ. ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಎಲ್ಲರೂ ವಾಚ್ ಮಾಡಿ. Thank you so much ಎಲ್ಲರಿಗೂ.